ಹಾಯ್ ಎಲ್ಲರಿಗೂ, ನಾನಿವತ್ತು ಕಟ್ ಸಾಂಬಾರ್ ಅಕ್ಕಿಯಿಂದ ಶಾವಿಗೆ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಬರೀ ಅಕ್ಕಿ ಮಾತ್ರ ಸಾಕು ಇದಕ್ಕೆ. ನಾನಿಲ್ಲಿ ಕಟ್ ಸಾಂಬಾರ್ ಅಕ್ಕಿ ಒಂದು ಕೆ ಜಿ ಆರು ಗಂಟೆ ತನಕ ನೆನೆಸಿಟ್ಟಿದ್ದೇನೆ. ಇದು ಈ ಥರ ಗೋಲ್ಡನ್ ಕಲರ್ ಬರ್ತದೆ ಕಟ್ ಸಾಂಬಾರ್ ಅಕ್ಕಿ. ನಂತರ ಇದನ್ನು ಚೆನ್ನಾಗಿ ತೊಳೆದು ಗ್ರೈಂಡ್ ಮಾಡಿದ್ದೇನೆ. ನೀರು ದೋಸೆ ಹಿಟ್ಟಿನ ಹದಕ್ಕೆ ಗ್ರೈಂಡ್ ಮಾಡಬೇಕು, ಅಷ್ಟು ಫೈನಾಗಿ ಗ್ರೈಂಡ್ ಮಾಡಬೇಕಿದು. ಇದು ಗ್ರೈಂಡ್ ಆದ ನಂತರ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿದು ಮುಂಚಿನ ದಿವಸ ಗ್ರೈಂಡ್ ಮಾಡಿದ್ದೇನೆ. ಇದು ಮೂರು ಗಂಟೆ ತನಕ ನಾವು ಹುಳಿ ಆಗಲಿಕ್ಕೆ ಇಡಬೇಕು ಹಿಟ್ಟನ್ನು. ನಂತರ ಒಂದು ಬಾಣಲೆಗೆ ಮೂರು ಟೀ ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಇದು ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದು ಉಂಡೆ ಕಟ್ಟಲಿಕ್ಕೆ ಬರುವಷ್ಟು ನಾವು ಬೇಯಿಸಬೇಕು. ತಳ ಹಿಡಿಯದಂತೆ ನೋಡಬೇಕು. ಇದೊಂದು ಹದಿನೈದು ನಿಮಿಷ ತನಕ ಬೇಕು ಬೇಯಿಸಲಿಕ್ಕೆ. ಈ ಥರ ಗಟ್ಟಿ ಆಗ್ತಾ ಬರ್ತಾ ಉಂಟು. ಇಲ್ಲಿ ನಾನು ಬರೀ ಕಟ್ ಸಾಂಬಾರು ಅಕ್ಕಿ ಮಾತ್ರ ಹಾಕಿದ್ದೇನೆ. ತೆಂಗಿನ ತುರಿ ಅಥವಾ ದೋಸೆ ರೈಸ್ ಯಾವುದು ಆ್ಯಡ್ ಮಾಡಲಿಲ್ಲ. ತುಂಬ ಸಾಫ್ಟಾಗಿ ಬರ್ತದೆ ಶಾವಿಗೆ. ನೋಡಿ, ಈಗ ಹಿಟ್ಟು ಗಟ್ಟಿ ಆಗ್ತಾ ಬಂದಿದೆ. ಈಗ ನಾವು ಕೈಯಿಂದ ಮುಟ್ಟುವಾಗ ನಮ್ಮ ಕೈಗೆ ತಾಗಬಾರ್ದು ಹಿಟ್ಟು. ಇದು ಕಂಪ್ಲೀಟಾಗಿ ಬೆಂದಿದೆ. ಈಗ ಇದನ್ನು ನಮಗೆ ಬೇಕಾದ ಶೇಪಲ್ಲಿ ಉಂಡೆಗಳನ್ನಾಗಿ ಮಾಡಿ ಸೇವಿಗೆ ಅಚ್ಚಲ್ಲಿ ಸೇವಿಗೆ ಮಾಡಬೇಕು. ಇದು ನಾನು ಮುಂಚಿನ ದಿವಸ ರಾತ್ರಿ ಉಂಡೆ ಮಾಡಿಟ್ಟಿದ್ದೇನೆ, ಹಾಗಾಗಿ ಅದರ ಮೇಲೆ ಒದ್ದೆ ಬಟ್ಟೆಯನ್ನು ಹಾಕಿ ಮರುದಿವಸ ಬೆಳಿಗ್ಗೆ ನಾನು ಇದನ್ನು ಮೂವತ್ತು ನಿಮಿಷ ಬೇಯಿಸಿದ್ದೇನೆ. ಇದೀಗ ಬೆಂದಿದೆ. ಈಗ ನಂತರ ಇದು ಸೇವಿಗೆ ಅಚ್ಚಲ್ಲಿ ಹಾಕಿ ಸೇವಿಗೆ ಮಾಡಬೇಕು. ಮತ್ತು ಒದ್ದೆ ಬಟ್ಟೆ ಮೇಲೆ ಹಾಕಬೇಕು, ಆಗ ತೆಗಿಲಿಕ್ಕೆ ಸುಲಭ ಆಗ್ತದೆ. ಈ ಥರ ಸೇವಿಗೆ ಬರ್ತದೆ. ಇದು ತೆಂಗಿನೆಣ್ಣೆ ಮತ್ತು ಉಪ್ಪಿನಕಾಯಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗ್ತದೆ ಇದು.
ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.